ಒಂದು ಶೋಕಿ ರಾಜಕಾರಣಿಗಳಿಗೆ ಚಿತ್ರೋದ್ಯಮದವ್ರನ್ನ ಬೈದ್ಬಿಡೋದು. ನಟ್ಟು ಬೋಲ್ಟು DK Shivakumar ಅವರು ಅವ್ರ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ನಿಜ, ತೀರಾ ಈ ಲೆವೆಲ್ಗೆ ಇಳಬಾರ್ದು. ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇದ್ರೆ, ತಾಕತ್ತಿದ್ರೆ ಯಾವ ನಟ್ಟು ಬೋಲ್ಟ್ ಯಾರು ರಿಪೇರಿ ಮಾಡ್ತಾರೆ ನೋಡೋಣ. ನೀವು ಯಾರ್ಯಾರ ಬಗ್ಗೆ ಮಾತಾಡಿದ್ರಿ ರವಿ ಗಣಿಗ ಅವರೇ, ಅವ್ರನ್ನ ರಾಕಿಂಗ್ ಸ್ಟಾರ್ ಯಶ್ ಅಂತಾರೆ, ಬಾದ್ಶಾ ಕಿಚ್ಚ ಸುದೀಪ ಅಂತಾರೆ. ನೀವು ಸಿಎಂ ಆಗ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ರಾಜ್ಯಕ್ಕೆ. ಪುಡಿ ರೌಡಿ ತರ ಮಾತಾಡೋದನ್ನ ಬಿಟ್ಬಿಡಿ.
ಸಿನಿಮೋತ್ಸವಕ್ಕೆ ಸುದೀಪ್ ಯಶ್ಗೆ ಆಹ್ವಾನ ಕೊಟ್ಟಿದ್ರ? ಇಲ್ಲಿ ಸಾಕಷ್ಟು ರಾಜಕೀಯ ನಡೆಯುತ್ತಿದೆ. ದುಡ್ಡು ಹೊಡೆಯೋ ಕಾರ್ಯಕ್ರಮ ಇದು. ಯಾರೇ ಅಧಿಕಾರದಲ್ಲಿ ಇದ್ರೂ ಹಿಟ್ಲರ್ ಆಗೋಕೆ ಸಾಧ್ಯ ಇಲ್ಲ. ಸಾಧು ಕೋಕಿಲ ಅವರು ರಾಜಕಾರಣಿನ ಅಥವಾ ಸಿನಿಮಾದವರ ಎಂಬುದು ಗೊತ್ತಾಗ್ತಿಲ್ಲ. ಡಿಕೆ ಶಿವಕುಮಾರ್ ಅವರು ಪುಡಿ ರೌಡಿ ತರ ಆಡೋದು ಬಿಡಬೇಕು, ಸಿಎಂ ಆದ್ರೆ ಕಷ್ಟ. ಡಿಕೆ ಶಿವಕುಮಾರ್ ಅವರ ಕನ್ನಡ ಚಿತ್ರರಂಗದ ಕುರಿತಾದ ವಿವಾದಾತ್ಮಕ ಈ ಹೇಳಿಕೆಗಳಿಗೆ ಸುದೀಪ್ ಆಪ್ತ Chakravarthy Chandrachud ಅವರು ಸರಿಯಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಮಾತುಗಳನ್ನ ಆಡಿದ್ದಾರೆ. ಏನ್ ಮಾತನಾಡಿದ್ದಾರೆ ತೋರಿಸ್ತೀವಿ ನೋಡಿ.
ನಟ್ಟು ಬೋಲ್ಟು DK Shivakumar ಅವರು, ಸಾಧು ಕೋಕಿಲ ಅವರು, ಚಲನಚಿತ್ರರಂಗ ವರ್ಸಸ್ ಸರ್ಕಾರ. ಒಬ್ಬ ನಿರ್ದೇಶಕನಾಗಿ, ರೈಟ್ರಾಗಿ, ಆ್ಯಕ್ಟ್ರಾಗಿ, ಸಮಾಜದ ವಿಷಯಗಳಿಗೆ ಸ್ಪಂದಿಸೋನಾಗಿ ಮಾತಾಡಬೇಕು ಅನ್ನಿಸ್ತು. ಹಾಗಾಗಿ ರವಿ ಗಣಿಗ ಅಂತ ಒಬ್ಬರು ಶಾಸಕರಿದ್ದಾರೆ. ಚಿತ್ರರಂಗದವ್ರನ್ನ ತುಂಬ ಹೀನಾಯವಾಗಿ ಬೈಯುವ ಒಂದು ಸರದಿ ಶುರುವಾಗಿದೆ. ಕೆಲವರ ಓರಲ್ ಡಿಸೆಂಟ್ರಿಗಳು, ಬಾಯಿಬೇದಿಗಳು ತುಂಬ ಜೋರಾಗಿ ನಡೀತಾ ಇದೆ. ಶಾಸಕರು ಹಿಂದೆ ಪತ್ರಕರ್ತರಾಗಿದ್ದವರು, ನನ್ನ ಗೆಳೆಯರು ಕೂಡ, ನನ್ನ ಸಂಪರ್ಕದಲ್ಲಿರೋರೆ. ಅವರು ಒಂದಷ್ಟು ಸಿನಿಮಾ ನಟರುಗಳ ಬಗ್ಗೆ, ಕಲಾವಿದರುಗಳ ಬಗ್ಗೆ, ಸಿನಿಮಾ ಚಿತ್ರರಂಗದವ್ರ ಬಗ್ಗೆ, ಚೇಂಬರ್ ಬಗ್ಗೆ ಒಂದು ಅಪಹಾಸ್ಯ ಮಾಡಿ, ವ್ಯಂಗ್ಯ ಮಾಡಿ ಒಂದಷ್ಟು ಮಾತಾಡಿದ್ದಾರೆ. ಅದು ಅವರು ಆಕ್ರೋಶ ಹೊರಹಾಕಿದ್ದಾರೆ, ಅದು ಅವರ ಇಷ್ಟ. ಆದರೆ ಅವರು ಹೆಸರುಗಳನ್ನು ತಗೋಬೇಕಾಗಿತ್ತು. ಯಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಏನು ಅನ್ನೋದು ಹೆಸರುಗಳನ್ನು ತಗೊಂಡು ನಿರ್ದಿಷ್ಟವಾಗಿ ಒಂದಷ್ಟು ಸರಿಯಾದ ಅಂಶಗಳು ಮತ್ತು ಗ್ರಹಿಕೆಗಳು, ಮಾಹಿತಿಗಳ ಜೊತೆ ಮಾತನಾಡಿದಿದ್ರೆ ಒಂದು ತೂಕ ಬರ್ತಾ ಇತ್ತು. ಆದರೆ ಅವರು ಉತ್ತರ ಕುಮಾರನ್ ಪೌರುಷದ ಥರ ಹೆಸರುಗಳನ್ನು ತಗೊಳ್ಳದೆ ಏನೋ ಒಂದಷ್ಟು ಲೇವಡಿ ಮಾಡಿಕೊಂಡು ಮಾತನಾಡಿದ್ದಾರೆ. ಸೊ ಅವರಿಂದ ಮೊದಲಿಗೆ ಶುರು ಮಾಡೋಣ. ನೀವು ಯಾರ್ಯಾರ ಬಗ್ಗೆ ಮಾತಾಡಿದಿರಿ ರವಿ ಗಣಿಗ ಅವರೇ, ಅವ್ರನ್ನ ರಾಕಿಂಗ್ ಸ್ಟಾರ್ ಯಶ್ ಅಂತಾರೆ, ಬಾದ್ಶಾ ಕಿಚ್ಚ ಸುದೀಪ ಅಂತಾರೆ, ರಿಯಲ್ ಸ್ಟಾರ್ ಉಪೇಂದ್ರ ಅಂತಾರೆ, ಶಿವಣ್ಣ ಅಂತಾರೆ, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅಂತಾರೆ. ಇವ್ರ ಬಗ್ಗೆ ಎಲ್ಲ ನೀವು ಒಂದಷ್ಟು ಮಾತುಗಳನ್ನು ಆಡಿದಿರಿ. ನೀವು ಯಾರ್ದೋ ಪರವಾಗಿರ್ತೀರಿ, ಅದು ನಿಮಗೆ ಬಿಟ್ಟಂಥ ವಿಚಾರ, ಅದು ಬೇರೆಯವ್ರಿಗೆ ಸಂಬಂಧ ಇಲ್ಲ. ಆದರೆ ವಿಧಾನಸೌಧದ ಮೆಟ್ಲುಗಳ ಮೇಲೆ ಕಾರ್ಯಕ್ರಮ ಮಾಡಿದ್ವಿ, ಅವ್ರ್ಯಾರು ಬರಲಿಲ್ಲ, ಇವ್ರ್ಯಾರು ಬರಲಿಲ್ಲ ಅಂತೆಲ್ಲ ಒಂದಷ್ಟು ಮಾತಾಡಿದಿರಿ. ಬ್ಯಾನ್ ಮಾಡಬೇಕು ಅಂತ ಮಾತಾಡಿದಿರಿ, ಪ್ರಶಸ್ತಿ ನಿರಾಕರಣೆಗಳ ಬಗ್ಗೆ ಮಾತಾಡ್ತೀರಿ ಅಂತ ಮಾತಾಡ್ತೀರಿ. ನೀವು ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ, ಪತ್ರಕರ್ತರಾಗಿದ್ದವರು ಬ್ಯಾನ್ ಅನ್ನೋ ಪದ ಮಾತಾಡ್ತೀರಿ. ಯೋಚನೆ ಮಾಡ್ಕೊಂಡು ಮಾತಾಡಬೇಕು. ಹಿಟ್ಲರ್ ಥರ ಆಡಬಾರ್ದು ನೀವು ಶಾಸಕರಾಗಿದ್ದೀರಿ ಅನ್ನೋ ಕಾರಣಕ್ಕೆ. ನೀವು DK Shivakumar ಅವರ ಪಕ್ಷದಲ್ಲಿದ್ದೀರಿ, ಆದರೆ ನೀವು DK Shivakumar ಅಲ್ಲ. ಅಂಬರೀಷ್ ಅವರ ಜಿಲ್ಲೆಯಿಂದ ಗೆದ್ದು ಬಂದಿದ್ದೀರಿ, ಆದರೆ ನೀವು ಅಂಬರೀಷ್ ಅಲ್ಲ. ಆದರೆ ಮಾತನಾಡುವಾಗ ನಿಮಗೊಂದು ಯೋಗ್ಯತೆ ಇರಬೇಕು, ನಿಮಗೊಂದು ಮನ್ನಣೆ ಇರಬೇಕು, ನಿಮಗೊಂದಷ್ಟು ಮಾಹಿತಿ ಇರಬೇಕು. ನಟ್ಟು ಬೋಲ್ಟು ಅಂತ ಬರ್ತಾ ಇದೆ, ಫಿಲಂ ಫೆಸ್ಟಿವಲ್ ಅಂತ ಬರ್ತಾ ಇದೆ. ನನಗಂತೂ ಯಾವುದೇ ಒಂದು ವಾಟ್ಸಪ್ಪಲ್ಲೂ ಕೂಡ ಒಂದು ಇನ್ವಿಟೇಷನ್ ಬಂದಿಲ್ಲ, ಯಾವುದೇ ಮಾಹಿತಿ ಕೂಡ ಇಲ್ಲ. ಆದರೆ ನಮ್ಮ ನಮ್ಮ ಗ್ರೂಪ್ಗಳಲ್ಲಿ ನಮ್ಮ ನಮ್ಮ ಕಿವಿಗೆ ಬೀಳ್ತಾ ಇರೋದು ಸಾಧು ಕೋಕಿಲ ಅವರು ನಡೆಸ್ತಾ ಇರುವ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಏನಿದೆ, ಅದರಲ್ಲಿ ನಡೀತಾ ಇರುವ ಲಾಬಿಗಳು, ಸಿನಿಮಾಗಳ ಆಯ್ಕೆ ಲಾಬಿಗಳು, ಬೇರೆದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಬಿಟ್ರೆ ಕಿಚ್ಚ ಸುದೀಪ್ ಅವ್ರಿಗೆ, ಯಶ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ ನೀವು ಇನ್ವಿಟೇಷನ್ ಕೊಟ್ಟಿದ್ದೀರಾ? ನಿಮಗೊಂದು ಚಾಲೆಂಜ್ ಮಾಡ್ತೀನಿ ರವಿಗಣಿಗ, ಒಂದು ಇನ್ವಿಟೇಷನ್ ಕೊಟ್ಬಿಟ್ಟಿದಾರ ಕೇಳಿ, ಒಂದು ಆಹ್ವಾನ ಕೊಟ್ಬಿಟ್ಟಿದಾರ ಕೇಳಿ ಸಾಧು ಕೋಕಿಲ ಅವರು. ಏನೇನು ನಡೆಯುತ್ತೆ ಚಲನಚಿತ್ರ ಅಕಾಡೆಮಿಯಲ್ಲಿ, ಎಷ್ಟು ಅಪಭ್ರಂಶಗಳು ನಡೀತವೆ ನಿಮಗೆ ಗೊತ್ತಾ? ಅದರ ಹಿಂದಿನ ರಾಜಕಾರಣಗಳೇನು ಗೊತ್ತಾ? ನಿಮ್ಮ ರಾಜಕಾರಣದ ಕ್ಷೇತ್ರಗಳಿಗಿಂತ ಹೆಚ್ಚು ನಡೆಯುತ್ತಿಲ್ಲಿ ರಾಜಕಾರಣ. ಇಲ್ಲಿ ಯಾರು ಯಾರು ಕರೆದಿಲ್ಲ, ಇದು ಯಾರಿಗೆ ಯಾವುದು ಕಡಾಖಂಡಿತ ಅಲ್ಲ. ವಿಧಾನಸೌಧದ ಮೆಟ್ಲ ಮೇಲೆ ಮಾಡಿ ಅಂತ ಹೇಳೋದಕ್ಕೆ ನಿಮಗೇನು ಯಾರು ಬಂದು ಗೋಗರ್ದಿಲ್ಲ. ನಿಮಗೆ ಚಿತ್ರರಂಗದವರಿಂದ ಪಬ್ಲಿಸಿಟಿ ಬೇಕು, ನಿಮ್ಮ ಪಕ್ಷಕ್ಕೆ ಒಳ್ಳೆ ಹೆಸರು ಬರಬೇಕು, ನೀವು ಮಾಡ್ಕೋತೀರ ಹ್ಯಾಂಡ್ ಇನ್ ಗ್ಲೌಸ್ ಥರ. ನೀವು ಅಧಿಕಾರದಲ್ಲಿದ್ದೀರಿ ಅಂದ ತಕ್ಷಣ ಹಿಟ್ಲರ್ ಆಗಿ ಪರಿವರ್ತನೆ ಆಗೋಕ್ಕಾಗಲ್ಲ. ನೀವು ಬಿಜೆಪಿಯವರು ಇದ್ರು ಅವರು ಆಗಕ್ಕಾಗಲ್ಲ, ಕಾಂಗ್ರೆಸ್ನವರು ಇದ್ರು ಅವರಿದ್ರು ಆಗಕ್ಕಾಗಲ್ಲ. ಅವರ ಅಸಹಾಯಕತೆಗೆ, ಅವ್ರು ಮಾಡಿರೋ ಎಡವಟ್ಟುಗಳಿಗೆ ನೀವು ಇಡೀ ಚಿತ್ರರಂಗನ ಬೈತೀರಾ? ಸಾಧು ಕೋಕಿಲ ಅವ್ರಿಗೆ ರಾಜಕಾರಣಿನ, ಸಿನಿಮಾದವರ ಏನಾಗಿ ಉಳಿದಿದ್ದಾರೆ ಗೊತ್ತಿಲ್ಲ. ಅವರೇ ಒಂದು ಚಾನಲ್ ಹೇಳಿಕೆ ಕೊಡ್ತಾರೆ, ಈ ಸೂಪರ್ ಸ್ಟಾರ್ಗಳನ್ನ ಕರೆದ್ರೆ 20-30 ಜನ ಬರ್ತಾರೆ, ಇನ್ನೇನು ಅವರೊಬ್ಬರೇ ಬರ್ಬೇಕಾ ನಡ್ಕೊಂಡು ಮನೆಯಿಂದ, ಅವರಿಗೆ ಆಸನದ ವ್ಯವಸ್ಥೆಗಳು ನಮಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮಗೆ ಅಂತ ಹೇಳ್ತಾರೆ. ಈ ಎರಡರಲ್ಲಿ ಯಾವ್ದ್ರಿ ಸತ್ಯ? ನೀವು ಕರೆದಿಲ್ಲ ಅನ್ನೋದು ಸತ್ಯನಾ, ಅಥವಾ ಅವ್ರು ಬಂದಿಲ್ಲ ಅನ್ನೋ ಸತ್ಯನಾ, ಅಥವಾ ನೀವು ಮಾತನಾಡೋ ಥರದ ಅಪಭ್ರಂಶಗಳ ಸತ್ಯನಾ? ಆಯ್ತು, ಈಗ ಸ್ಟಾರ್ಗಳು ಬಂದಲ್ಲಿ ಏನ್ ಮಾಡಬೇಕು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ? ಅವ್ರನ್ನ ಒಳಗೊಳ್ಳಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ? ಅವ್ರ ಜೊತೆ ಹೊಸ ನಾಯಕ ನಟರುಗಳ ಜೊತೆ ಒಂದು ವಿಚಾರ ಸಂಕಿರಣ ಇಡ್ತಾ ಇದ್ದೀರಾ? ಹೊಸದಾಗಿ ಸಿನಿಮಾ ಬಂದಿರೋರಿಗೆ, ಕಲಾವಿದರುಗಳಿಗೆ ಒಂದು ಸಂವಾದ ಇಡ್ತಾ ಇದ್ದೀರಾ? ಅವ್ರನ್ನ ಒಳಗೊಳ್ತಾ ಇದ್ದೀರಾ? ಅದೇ ಚರ್ವಿತ ಚರ್ವಣ ಲಾಭಿ ಕಾರ್ಯಕ್ರಮ, ಗುಂಡು ಪಾರ್ಟಿ ಮುಗ್ದೋಗುತ್ತೆ. ಇದೇ ತಾನೇ ನಡೆಯೋದು ಚಲನಚಿತ್ರೋತ್ಸವ ಅಂದ್ರೆ. ಯಾವ್ಯಾವ ಥರದ ಸಿನಿಮಾಗಳು ಬರ್ತಾ ಇದೆ ಗೊತ್ತಾಗ್ತಾ ಇದೆಯಾ ನಿಮಗೆ? ಎಷ್ಟು ಒಂದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಇದು. ಇದ್ರ ಬಗ್ಗೆ ಮಾತಾಡಿದ್ರೆ ತುಂಬಾ ದೊಡ್ಡ ದೊಡ್ಡ ವಿಷಯಗಳಿದೆ.
ಇದಕ್ಕೆ ನೀವು ಪಾಲ್ದಾರರು, ಡಿ.ಕೆ. ಶಿವಕುಮಾರ್ ಅವರು ಪಾಲ್ದಾರರು ಇದಕ್ಕೆ. ಡಿ.ಕೆ. ಶಿವಕುಮಾರ್ ಅವರು ಇನ್ನೂ DCM, ಈಗಲೇ ಹೆಂಗ್ ಮಾತಾಡ್ತಾ ಇದ್ದಾರೆ. ರವಿ ಗಣಿಗ ಅವರೇ, ನೀವು ಮರ್ತು ಬಿಟ್ರಿ ಡಿ.ಕೆ. ಸುರೇಶ್ ಅವ್ರಿಗೆ ಏನಾಯ್ತು ಅಂತ. ಈ ಟೋನ್ಗೆ ಹಂಗಾಗಿದ್ದು. ನೀವೆಲ್ಲ ನಿಮ್ಮನ್ನು ನಾವು ತುಂಬಾ ಪ್ರೀತಿಸ್ತೀವಿ, ಅಭಿಮಾನಿಸ್ತೀವಂತ ರಾಜಕಾರಣಿಗಳು ನೀವು. ಐಡಿಯಾಲಜಿ ಕಾರಣಕ್ಕೆ ನೀವು ಕೆಟ್ಟ ಐಡಲ್ಗಳಾಗಬಾರ್ದು. ಎಲ್ಲ ಮಾತಾಡ್ಕೊಂಡು ನಟ್ಟು ಬೋಲ್ಟೋ ಲೆವೆಲಿಗೆ ಮಾತಾಡಬಾರ್ದು. ಯಾರಪ್ಪನ ಮನೆ ಸ್ವತ್ತು ಅಲ್ಲ ರಾಜಕಾರಣ, ನಿಮ್ಮಪ್ಪನ ಮನೆ ಸ್ವತ್ತು ಅಲ್ಲ ವಿಧಾನಸೌಧ, ಸಿನಿಮಾನೂ ಯಾರಪ್ಪನ ಮನೆ ಸ್ವತ್ತು ಅಲ್ಲ. ನಿಮ್ಗೆಲ್ಲರನ್ನೂ ಒಳಗೊಳ್ಳಕ್ಕೆ ಆಗ್ತಾ ಇಲ್ಲ, ಎಲ್ಲರನ್ನೂ ಒಂದು ಒಂದು ಗುಂಪಾಗಿ ಸೇರ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ, ನಿಮ್ಮ ಅಕಾಡೆಮಿ ಕೈಲಿ ಆಗ್ತಾ ಇಲ್ಲ. ಕೋವಿಡ್ ಕಾಲದಿಂದನೂ ಹಗರಣಗಳು ನಾನು ಹೇಳಬಲ್ಲೆ ಏನೇನಾಗಿದೆ ಅಂತ. ದೊಡ್ಡ ದೊಡ್ಡ ಸೀನಿಯರ್ ಪ್ರೊಡ್ಯೂಸರ್ಸ್ಗಳನ್ನ ಸಾಲು ಸಾಲಲ್ಲಿ ಭಿಕ್ಷುಕರ ಥರ ನಿಲ್ಸಿದ್ರಿ ನೀವು ಫಿಲಮ್ ಚೇಂಬರ್ ಮುಂದೆ. 4,000 ರೂಪಾಯಿದ ರೇಷನ್ ಕಿಟ್ ಕೊಡ್ತೀನಿ ಅಂತ. ದೊಡ್ಡ ದೊಡ್ಡ ವಿವಾದಗಳಾಗಿದೆ. ಈ ಅಕಾಡೆಮಿ ರಾಜಕಾರಣ ಅಂದ್ರೇನು, ಚೇಂಬರ್ ರಾಜಕಾರಣ ಅಂದ್ರೇನು, ನಿಮ್ಗಳ ಕಥೆ ಏನು, ನಿಮಗೂ ಸರ್ಕಾರಕ್ಕಿರೋ ಬ್ರಿಡ್ಜ್ ಅದು ಅಕಾಡೆಮಿ ಏನು ಕೆಲಸ ಮಾಡ್ತಾ ಇದೆ. ಇನ್ನು ರಮ್ಯಾ ಅವ್ರು ಹೇಳಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು ಮಾತಾಡೋದು ಸರಿ ಅಂತ. ಸರಿ, ರಮ್ಯಾ ಅವ್ರು ಬಂದ್ಬಿಟ್ರಾ ವಿಧಾನಸೌಧದ ಮೆಟ್ಲ ಮೇಲೆ? ಇನ್ಮೇಲೆ ರಮ್ಯಾ ಅವರೆಲ್ಲ ಕನ್ನಡದ ಕಾರ್ಯಕ್ರಮಗಳಿಗೆ ಬಂದ್ಬಿಡ್ತಾರಾ? ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ನಿಜ, ತೀರಾ ಈ ಲೆವೆಲ್ಗೆ ಇಳಿಬಾರ್ದು. ಈ ಥರದ್ದೊಂದು ಸಾಂಸ್ಕೃತಿಕ ರಾಜಕಾರಣ ಇದು. ಈ ಥರದ್ದು ಕೆಟ್ಟದಾಗಿ ಮಾಡಬಾರ್ದು, ಇಷ್ಟು ಕೆಟ್ಟದಾಗಿ ಮಾಡಬಾರ್ದು. ಎಷ್ಟು ವರ್ಷ ಆಯ್ತು ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದು? ರವಿಗಣಿಗ, ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಕೆಂಪೇಗೌಡರು ಸ್ಮಾರಕ ಕಟ್ಟಿದ್ರೇನ್ರಿ ನೀವು? ಒಕ್ಕಲಿಗರಲ್ವಾ? ಡಿ.ಕೆ. ಶಿವಕುಮಾರ್ ನೀವು ಒಕ್ಕಲಿಗರಲ್ವಾ? ಕನ್ನಡದ ಸಂಸ್ಕೃತಿ, ನೆಲ ಜಲ ಏನು ಬಂದಾಗ ಬಾಯಿ ಬೇದಿ ಮಾಡ್ಕೊಂಡ್ಬಿಡ್ತೀರ ಟೈಮ್ ಬಂದಾಗ. ಹೋಗ್ರಿ ಕೆಂಪೇಗೌಡರ ಸ್ಮಾರಕ ಕಟ್ಟಿ, ಅದನ್ನ ಇಟ್ಕೊಂಡು ಇನ್ನೂ ರಾಜಕಾರಣ ಮಾಡ್ತಾ ಇದ್ದೀರಲ್ಲ. ದುಡ್ಡಿಲ್ವಾ ನಿಮ್ಮ ಹತ್ರ? ಜಾಗ ಇಲ್ವಾ? ಇಚ್ಛಾಶಕ್ತಿ ಇಲ್ವಾ? 2004ರಿಂದ 2025ರವರೆಗೆ ಕಿಚ್ಚ ಸುದೀಪ್ ಅವರು ಯಾವ ಅವಾರ್ಡ್ ರಿಜೆಕ್ಟ್ ಮಾಡಿದ್ದಾರೆ, ಯಾವ್ಯಾವುದನ್ನು ತಗೊಂಡಿದ್ದಾರೆ? ಅದೇ ಶಿವಣ್ಣ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂದಾಗ, ಖಾಸಗಿ ಚಾನೆಲ್ಗಳು ಮಾಡಿದಾಗ, ರಮ್ಯಾ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂದಾಗ ಬಂದಿದ್ದಾರೆ ಅವಾರ್ಡ್ ಕೊಡಕ್ಕೆ. ಯಶ್ ಅವ್ರದ್ದೇನು ಕನ್ನಡ ವಿರೋಧಿ ನೀತಿ ನಿಮ್ಗೆ ಕಂಡಿದ್ದು? ನಿಮ್ಮ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅಂತನಾ? ಕರೆದಿದ್ರ ನೀವು? ಸಾಧು ಕೋಕಿಲ ಹೋಗಿದಾರ ಕರಿಯಕ್ಕೆ? ಮಾಹಿತಿ ಇದೆಯಾ ಅವ್ರಿಗೆ? ಏನಾಗಿದೆ, ಇದೊಂದು ಶೋಕಿ ರಾಜಕಾರಣಿಗಳಿಗೆ ಚಿತ್ರೋದ್ಯಮದವ್ರನ್ನ ಬೈದು ಬಿಡೋದು. ಅವ್ರು ಆ ಹೋರಾಟಕ್ಕೆ ಬರ್ತಿಲ್ಲ. ಎಷ್ಟು ಹೋರಾಟ ಮಾಡಿದ್ದಾರೆ ಈ ಕನ್ನಡ ಪರ ಹೋರಾಟಗಾರರು, ಒಂದಷ್ಟು ಜನ ಮಾತಾಡ್ಬಿಡ್ತಾರೆ. ಏನೇನು ಕೆಲಸ ಮಾಡಿದ್ದಾರೆ? ನೀವು ಮೊದಲು ಅವ್ರ ಹತ್ರಕ್ಕೆ ಹೋಗೋದು ಕಲ್ತ್ಕೊಳ್ಳಿ, ಅವರು ನಿಮ್ಮ ಹತ್ರಕ್ಕೆ ತಗೊಳ್ಳಿ, ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ಯಾರು ಏನು ಕನ್ನಡದಕ್ಕಿಂತ ದೊಡ್ಡವರಲ್ಲ. ನೀವು ರಾಜಕಾರಣಿಗಳು ಇಷ್ಟ ಅಸಡ್ಡೆಯಿಂದ ಹಿಟ್ಲರಿಸಂ ಮಾಡಬಾರ್ದು, ನಡೆಯೋದು ಇಲ್ಲ ಅದು ಕರ್ನಾಟಕದಲ್ಲಿ. ತಮಿಳುನಾಡು ಶೈಲಿಯ ರಾಜಕಾರಣ ಇಲ್ಲಿ ನಡೆಯಲ್ಲ. ನಿಮಗಿವತ್ತು ವಿಜಯ್ ಅನ್ನುವ ಒಂದು ಥ್ರೆಟ್ ಯಾಕೆ ತಮಿಳುನಾಡಲ್ಲಿ ಅಷ್ಟು ದೊಡ್ಡದಾಗಿ ರಾಜಕಾರಣ ಥ್ರೆಟ್ ಆಗಿ ಬೆಳೆದಿದೆ ಅಂದ್ರೆ, ಅವ್ರ ಮನೆ ಮೇಲೆ ಬಿಜೆಪಿಯವರು IT raid ಮಾಡಿಸಿದ್ದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನವರು. ಯಾಕೆ ಅಜಿತ್ ಯಾವ ಕಾರ್ಯಕ್ರಮಕ್ಕೂ ತಮಿಳುನಾಡಲ್ಲಿ ಬರಲ್ಲ? ಪವನ್ ಕಲ್ಯಾಣ್ಗೂ ಜಗನ್ಗೂ ಏನಾಯ್ತು? ಇವತ್ತು ಜಗನ್ ಪರಿಸ್ಥಿತಿ ಏನಿದೆ? ಕೇರಳದಲ್ಲಿ ಎಷ್ಟು ಜನ ಬಂದಿದ್ದಾರೆ? ಇದೆಲ್ಲವೂ ಉದಾಹರಣೆಯಾಗಿ ನಿಮ್ಮ ಕಣ್ಣೆದುರುಗಡೆ ಇರುತ್ತೆ. ಥ್ರೆಟ್ಗಳಾಗಿ ಪರಿವರ್ತನೆ ಆಗ್ಬಿಡ್ತಾರೆ. ಹುಷಾರು ರಾಜಕಾರಣ ಮಾಡುವಾಗ.
ನೀವು ಜನರ ಪರವಾಗಿರ್ಬೇಕು. ಏನ್ ಮಾಡಿದಿರಾ ಜನರ ಪರವಾಗಿ ರವಿ ಗಾಣಿಗ ಕೆಲಸ? ನೀವು ಏನ್ ಮಾಡಿದಾರ? ಲಿಸ್ಟ್ ಕೊಡಿ ನೋಡೋಣ. ಕನ್ನಡದ ಪರವಾಗಿ ನಿಮ್ದು ಏನು ಕೆಲಸ ಇದೆ, ನೀವೆಷ್ಟು ಕನ್ನಡದ ಪರ ಕಾರ್ಯಕ್ರಮಗಳಿಗೆ ಬಂದಿದ್ದೀರಾ, ಏನೇನೆಲ್ಲ ಕಾರ್ಯಕ್ರಮಗಳು ರೂಪಿಸಿದ್ದೀರಾ, ನಿಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಏನ್ ಮಾಡ್ತಾ ಇದೆ? ಬಾಯಿ ಬೇದಿ ಮಾಡೋದನ್ನ ನಿಲ್ಲಿಸ್ಕೊಳ್ಳಿ. ಸ್ಪಷ್ಟವಾಗಿ ಮಾತನಾಡೋದು ಕೇಳಿ. ಟೇಕ್ ನೇಮ್ಸ್, ಹೆಸರುಗಳು ತಗೊಳ್ಳಿ. ಇಂಥವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಈ ಕಾರಣಕ್ಕೆ ಮಾತಾಡ್ತಾ ಇದ್ದೀವಿ. ಈಗ ಹೇಳಿ, ರಂಗ SSLC ಟೈಮಲ್ಲಿ ಆದ ಅವಮಾನ ಇದೆಯಲ್ಲ, ಜಸ್ಟ್ ಮಾತು ಮಾತಲ್ಲಿ ಆದ ಅವಮಾನ ಇದೆಯಲ್ಲ, ಅವ್ರಿಗೆ ಅಂತಲ್ಲ, ಯಾವುದೇ ಕಲಾವಿದರಿಗೆ ನೀವು ಫೋನ್ ಮಾಡಿಬಿಟ್ಟು ಅವಾರ್ಡ್ ಕೊಡ್ತೀವಿ ಅಂತ ಹಿಂದಿನ ದಿನ ರಾತ್ರಿ ಹೇಳಿ ಲೆಟರ್ ಕಳಿಸಿ, ಹೌದಾ ಕೊಡಿ ಪರವಾಗಿಲ್ಲ ಅಂತ ಹೇಳಿದಾಗ ಮರುದಿನ ನೀವು ಬೇರೆಯವ್ರಿಗೆ ಅವಾರ್ಡ್ ಕೊಡೋದು, ಎಷ್ಟು ಲಾಬಿಗಳು, ಎಷ್ಟು ಕೋರ್ಟ್ ಕೇಸ್ಗಳು ಅದ್ರ ಬಗ್ಗೆ, ಎಷ್ಟು ಜೂರಿ ಮೆಂಬರ್ಗಳ ಬಗ್ಗೆ ಕೇಸು. ಕಾರ್ಯಕ್ರಮ ಮಾಡೋಕ್ಕಾಗಿದೆಯಾ ನಿಮ್ಮ ಕೈಲಿ? ಯಾಕ್ರೆ 2023 ತನಕ ಸಬ್ಸಿಡಿನೇ ಕೊಟ್ಟಿಲ್ಲ ರವಿ ಗಾಣಿಗ, DK Shivakumar ಅವರೇ? ಅದಕ್ಕೆ ಬೇರೆ ಒಂದು ಹೋರಾಟ ನಡೀತಾರಲ್ರಿ, ಅದು ನಿಮ್ ಗಮನಕ್ಕೆ ಬಂದಿಲ್ವೇನ್ರಿ? ಯಾಕೆ ಅವಾರ್ಡ್ಗಳು ಇಶ್ಯೂ ಮಾಡಿಲ್ಲ ಇನ್ನು, ಅವಾರ್ಡ್ಗಳ ಕಾರ್ಯಕ್ರಮಗಳು ಮಾಡಿಲ್ಲ? ಒಂದು ಸಂತೆ ಥರ ಮಾಡ್ತೀರ, ಅದನ್ನಾರು ಮಾಡಿ. ನೀವು ಟ್ಯಾಕ್ಸ್ ಫ್ರೀ ಮಾಡದೆ ಹೋದ್ರೆ ನಿಮಗೆ ಚಿತ್ರರಂಗದವ್ರು ಬೇಕು, ಏನು ಚಿತ್ರೋದ್ಯಮ ಇರೋದಿಲ್ವಾ? ಚಿತ್ರೋದ್ಯಮ ಕ್ರಿಯೇಟಿವ್ ಸೆಕ್ಟರ್, ಅದನ್ನು ನೀವು ಸರ್ವನಾಶ ಮಾಡೋಕ್ಕಾಗಲ್ಲ. ಚಿತ್ರರಂಗನ ಸರ್ವನಾಶ ಮಾಡೋಕ್ಕಾಗಲ್ಲ, ಯಾವುದೇ ಕ್ಷೇತ್ರನ ಮಾಡೋಕ್ಕಾಗಲ್ಲ. ಬಿಟ್ಟಿ ಬಿದ್ದುಬಿಟ್ಟಿರ್ತಾರೆ ಸಿನಿಮಾದವರು. DK Shivakumar ಅವರು ಯಾರನ್ನೂ ಟಾರ್ಗೆಟ್ ಮಾಡಲಿಲ್ಲ, ಜನರಲ್ಲಾಗಿ ಹೇಳಿದ್ರು ಅವ್ರು. ಯಾಕೆಂದ್ರೆ ಸಾಧು ಕೋಕಿಲ ಅವ್ರು ಕೊಟ್ಟಿರೋ ರಾಂಗ್ ಇನ್ಫಾರ್ಮೇಶನ್ ನಮಗೆ ಗೊತ್ತಾಗ್ತಾ ಇತ್ತು. ಈಗ DK Shivakumar ಅವ್ರಿಗೆ ಚಲನಚಿತ್ರ ಅಕಾಡೆಮಿ ಅಂದ್ರೆ ಏನು, ಅಲ್ಲಿ ನಡೀತಾ ಇರೋ ಅಪಭ್ರಂಶಗಳೇನು, ಅಲ್ಲಿ ನಡೀತಾ ಇರೋ ಲಾಬಿಗಳೇನು, ಚಲನಚಿತ್ರೋತ್ಸವದಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಅವ್ರ ಗಮನಕ್ಕೆ ತರೋಣ. ತಂದ್ಮೇಲೆ ಅವ್ರು ಯಾವ ನಟ್ಟು ಬೋಲ್ಟ್ ಯಾರ್ದು ರಿಪೇರಿ ಮಾಡ್ತಾರೆ ನೋಡೋಣ. ಒಬ್ಬ ಸಾಧು ಕೋಕಿಲ ಅವ್ರ ಕಡೆಯಿಂದ, ಒಬ್ಬರದು ವೈಫಲ್ಯದ ಕಡೆಯಿಂದ ಇಡೀ ಚಿತ್ರರಂಗನ ಇಷ್ಟು ಈ ಪದಗಳಿಂದ ಈ ದಾಸ್ಯದಲ್ಲಿ ಮಾತನಾಡುವಂಥ ಪರಿಸ್ಥಿತಿ ಬಂತು. ಇವತ್ತು ಜನರು, ಅಭಿಮಾನಿಗಳು ಯಾರಾದರೂ ಅವಾರ್ಡ್ ರಿಜೆಕ್ಟ್ ಮಾಡಿದ್ರೆ ಡಾಕ್ಟರೇಟ್ ಪ್ರಶಸ್ತಿ 35,000 50,000 ಸಿಗ್ತಾ ಇದ್ದಾರೆ. ಈ ಡಾಕ್ಟರೇಟು ಲಾಬಿ ಆಗೋಗಿದೆ ಅದು. ಆದರೆ ತುಮಕೂರು ವಿಶ್ವವಿದ್ಯಾನಿಲಯ, ಘನತೆವೆತ್ತ ವಿಶ್ವವಿದ್ಯಾನಿಲಯ, ಮೈಸೂರು, ಗುಲ್ಬರ್ಗ ಇಂಥವ್ರು ಹೇಳಿದಾಗಲೇ ತಗೊಂಡಿಲ್ಲ ಅಂದ್ರೆ ಅದಕ್ಕೊಂದು ಕಾರಣ ಇರುತ್ತೆ, ಒಂದು ವೈಯಕ್ತಿಕವಾದಂಥ ಗೌರವ ಇರುತ್ತೆ, ಆತ್ಮಾಭಿಮಾನ ಇರುತ್ತೆ. ಅದನ್ನು ಗೌರವಿಸ್ಬೇಕು ನೀವು. ಅದನ್ನು ತುಂಬ ಸ್ಪಷ್ಟವಾಗಿ ಹೇಳಿರ್ತಾರೆ, ಅರ್ಥ ಮಾಡ್ಕೋಬೇಕು ಅವಾರ್ಡ್ ಯಾಕೆ ತಗೊಂಡಿಲ್ಲ ಅಂತ ಹೇಳಿದ್ದಕ್ಕೆ. ಸೊ ಇದೊಂದು ಸವಾಲನ್ನು ನಾನು ರವಿ ಗಾಣಿಗ ಅವ್ರಿಗೆ ಹಾಕ್ತಾ ಇದ್ದೀನಿ, ಅವರು ಉತ್ತರ ಕೊಡಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇದ್ರೆ, ತಾಕತ್ತಿದ್ರೆ, ಇಚ್ಛಾಶಕ್ತಿ ಇದ್ರೆ, ಸಿನಿಮಾ ರಂಗದ ಬಗ್ಗೆ ಒಲವಿದ್ರೆ, ನಟ್ಟು ಬೋಲ್ಟನ್ನು ಸರಿ ಮಾಡೋದೇ ಆದರೆ ಸಬ್ಸಿಡಿ ರಿಲೀಸ್ ಮಾಡಬೇಕು ಇಮಿಡಿಯೇಟ್ ಆಗಿ. 2024ರ ತನಕ ಅವಾರ್ಡ್ಗಳನ್ನು ಇಶ್ಯೂ ಮಾಡಬೇಕು, ಅವಾರ್ಡ್ ಫಂಕ್ಷನ್ಸ್ಗಳನ್ನು ಮಾಡಬೇಕು, ಸಬ್ಸಿಡಿಗಳನ್ನು ಕೊಡಬೇಕು. ವಾರ್ತಾ ಇಲಾಖೆಯಲ್ಲಿ ಡಾಕ್ಯುಮೆಂಟರಿಗಳು, ಸಾಕ್ಷ್ಯಚಿತ್ರಗಳಿಗೆ ಪೆಂಡಿಂಗ್ ನಿಂತಿದೆಯಲ್ಲ ಬಿಲ್ಗಳು, ಅದನ್ನು ದುಡ್ಡು ಕೊಡಬೇಕು. ಚಲನಚಿತ್ರ ಅಕಾಡೆಮಿ ನೆಟ್ಟಕ್ಕೆ ಕೆಲಸ ಮಾಡೋ ಥರ ಮಾಡಬೇಕು. ಅದರ ಫಂಕ್ಷನಿಂಗ್ ಬೈಲಾ ರಿಲೀಸ್ ಮಾಡಬೇಕು ಜನರಿಗೆ. ಏನು ಫಂಕ್ಷನ್ ಮಾಡುತ್ತದು? ಚಲನಚಿತ್ರ ಅಕಾಡೆಮಿಯ ಉದ್ದೇಶ ಏನು? ಅಲ್ಲಿ ಕೂತವ್ರು ಏನು ಗೆಣಸು ಕೆತ್ತಾರೆ ಅಂತ ಗೊತ್ತಾಗಬೇಕು.
ಇಷ್ಟನ್ನು ನೀವು ರವಿ ಗಾಣಿಗ ಅವರು ಹೇಳಬೇಕು. ಇಲ್ಲಾಂದ್ರೆ ಈ ಎಲ್ಲ ಅಪಭ್ರಂಶಗಳನ್ನು ಡಿ.ಕೆ. ಶಿವಕುಮಾರ್ ಅವ್ರ ಗಮನಕ್ಕೆ ತರ್ತೀವಿ, ಅವರು ಮಾತಾಡಬೇಕು. ಜನ ಏನು ಹೇಳ್ತಾ ಇದ್ದಾರೆ ಗೊತ್ತಾ ಡಿ.ಕೆ. ಶಿವಕುಮಾರ್ ಅವರೇ, ಸ್ಟಿಲ್ ಇವರ DCM. ನೀವು CM ಆಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ರಾಜ್ಯಕ್ಕೆ. ಒಬ್ಬ ಹಿಟ್ಲರ್ನ ತಂದು ಕೂರಿಸಬಾರ್ದು ಅಂತ ನಾನು ಅನ್ಕೋತೀನಿ. ಡಿ.ಕೆ. ಸುರೇಶ್ ಅವರ ಉದಾಹರಣೆ ನಿಮಗೆ ಮನಸ್ಸಿಗೆ ಬರಬೇಕಾಗಿತ್ತು. ಒಳ್ಳೆ ರಾಜಕಾರಣಿ ನೀವು, ಇವರ ವೆರಿ ಗುಡ್ ಪೊಲಿಟಿಷಿಯನ್. ಆದರೆ ಈ ಈ ಗ್ಯಾಸ್ ಕಾಲೇಜು ಅಧ್ಯಕ್ಷನ ಥರ ಮಾತನಾಡೋದು ನೀವು ಬಿಡಬೇಕು. ಆ ವರ್ತನೆ ಬಿಟ್ಟರೆ ನೀವು ತುಂಬ ದೊಡ್ಡ ನಾಯಕರಾಗ್ತೀರಾ. ನಿಮ್ಮ ಬಗ್ಗೆ ಒಲವು ಮತ್ತು ಗೌರವದಿಂದ ನೀವು ಮಾತಾಡ್ತಾರೆ, ಹೆದರಿಕೆ ನಮಗಿಲ್ಲ. ನೀವು ಇನ್ನೂ ದೊಡ್ಡ ಮಟ್ಟದ ನಾಯಕರಾಗಬೇಕು ಅನ್ನೋ ಆಸೆ ಇಟ್ಕೊಂಡು ಹೇಳ್ತಾ ಇದ್ದೀವಿ, ಆಸೆ ಇಟ್ಕೊಂಡು ಹೇಳ್ತಾ ಇದ್ದೀವಿ. ಪುಡಿ ರೌಡಿ ಥರ ಮಾತಾಡೋದನ್ನು ಬಿಟ್ಬಿಡಿ, ವಿಷಯ ತಿಳ್ಕೊಳ್ಳಿ. ನಿಮ್ಮ ಸಾಧು ಕೋಕಿಲ ತಪ್ಪು ಮಾಡಿದ್ದಾರೆ, ಅವರ ತಪ್ಪಿಂದ ಇದು ಇದು ಇಷ್ಟೆಲ್ಲ ಆಗ್ತಾ ಇರೋದು. ಅದನ್ನು ಸರಿ ಮಾಡ್ಕೊಳ್ಳಿ ಮೊದಲು.
TV12 Kannada, ಇದು ಕನ್ನಡಿಗರ ಧ್ವನಿ.